ಎಷ್ಟು ಈ ಥರದ್ದಾಗಿದೆ? ಜೊತೆಗೆ
ಪ್ರತಿ 7 ವಿಧಾನಸಭಾ ಕ್ಷೇತ್ರದಲ್ಲೂ ಇವತ್ತು ನೇರವಾಗಿ ನಾನು ಆಪಾದನೆ ಮಾಡ್ತೀನಿ, ಜಿಲ್ಲಾ ಮಂತ್ರಿಗಳ ಕೈವಾಡದಿಂದ ಯಾವನೋ ಒಬ್ಬ ಕ್ಲರ್ಕ್ ಆಗಿರಬೇಕಾದಂಥವನ್ನ ಪಾಂಡವಪುರದಲ್ಲಿ AR ಮಾಡ್ಕೊಂಡು DR incharge ಕೊಡಿಸಿ RAPCMS Malavalli, Maddur ಹೀಗೆ ಹಲವಾರು ಜವಾಬ್ದಾರಿಗಳನ್ನು CEO ಆಗಿ ಜವಾಬ್ದಾರಿ ಕೊಟ್ಟು ಒಬ್ಬ ಏಜೆಂಟ್ ರೀತಿ ಅವ್ರನ್ನ ಕೆಲಸ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ DR incharge ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಿಸ್ಟರ್ ನಾಗಭೂಷಣ್ ಅವರಿಗೆ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಮುಂದೊಂದು ದಿನ ನೀನು ಅಧಿಕಾರಿಯಾಗಿರಲ್ಲ, ಒಬ್ಬ ಡಿ ಗ್ರೂಪ್ ನೌಕರನಾಗಿ ಜಿಲ್ಲೆ ಒಳಗೆ ಕೆಲಸ ಮಾಡಬೇಕಾಗತ್ತೆ. ಈ ಟೈಮ್ಗಳಿಗೆ ಬರೆದಿಟ್ಕೋ, ಆ ಸಂದರ್ಭ ಬಂದೇ ಬರುತ್ತೆ. ಕಾನೂನನ್ನು ಬಿಟ್ಟು ಬಹುತೇಕ ಭಾಳ ವರ್ಷಗಳಿಂದ ಅವ್ರದ್ದೇ ಆದಂಥ ಸಹಕಾರಿ ಕ್ಷೇತ್ರದಲ್ಲಿ ಇತಿಹಾಸ ಉಳಿಸ್ಕೊಂಡು ಬಂದಿರತಕ್ಕಂಥ ಈ ಜಿಲ್ಲೆಯ ಸಹಕಾರ ಸಂಘಗಳ ಜನಪ್ರತಿನಿಧಿಗಳ ಇವತ್ತು ಕಗ್ಗೊಲೆ ಮಾಡ್ತಾ ಇದೀಯಾ. ಇವತ್ತು ಆ ನೋವನ್ನು ಅವರು ನೀನು ಊಟ ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಿನ್ನೆ ಮಾತಾಡಿದ್ದೇವೆ. ಈ ಸಮಸ್ಯೆಯನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಸಮಾಲೋಚನೆ ಮಾಡೋಣ, ದಯಮಾಡಿ ಬಂದು ನನ್ನ ಜೊತೆ ಮಾತಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರ ಗಮನಕ್ಕೆ ತರ್ತೇವೆ. ನಾವೆಲ್ಲರೂ ಹೋಗಿ ಎರಡು ಪಕ್ಷದ ಮುಖಂಡರುಗಳು, ಶಾಸಕರುಗಳು, ಮಾಜಿ ಶಾಸಕರ ನೇತೃತ್ವದಲ್ಲಿ. ಅದಾಗಲಿಲ್ಲ ಅಂದರೆ ನಾಳೆಯಿಂದ ಎಲ್ಲೆಲ್ಲಿ ಅವನು ಓಡಾಡ್ತಾನೋ ನಾಗಭೂಷಣು, ಅವನ ಹಿಂದೆನೇ ಅವನು ಸರಿಗಟ್ಟುವಂಥ ಕೆಲಸವನ್ನು ನಮ್ಮ ಪಕ್ಷದ ಮುಖಂಡ, ಎರಡು ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಹಕಾರಿ ಕ್ಷೇತ್ರದ ರೈತರು ಅವನ್ನ ಬುದ್ಧಿ ಕಲಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಬಹುತೇಕ ಅದೇ ಕೈಲಾಗ್ದವನು ಮೈ ಪರ್ಚ್ಕೊಂಡ್ರು ಅಂತಲ್ಲ, ಎಲ್ಲ ವೋಟ್ ಲಿಸ್ಟ್ ಆಗಿದೆ, ಚುನಾವಣೆ ಅನೌನ್ಸ್ ಆಗಿದೆ, ನಾಮಿನೇಷನ್ ಫೈಲ್ ಆಗಿದೆ. ಚುನಾವಣೆ ಅಖಾಡದಲ್ಲಿರುವಂಥ ಸಂದರ್ಭದಲ್ಲಿ ಯಾವ್ಯಾವ NDA ಅಭ್ಯರ್ಥಿಗಳಿಗೆ ವೋಟ್ ಹಾಕ್ತಾರೆ ಅಂಥವನ್ನ ಡಿಸ್ಕ್ವಾಲಿಫೈ ಮಾಡುವಂಥ ಇಂಥ ಈ ಅಸಹಾಯಕತೆಯ ಕೆಲಸವನ್ನು ಮಾಡ್ತಾ ಇದ್ರೆ ನಿಮಗೆ ನಾಚಿಕೆ ಆಗಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅಂದ್ರೆ ಈಗ ಕಾಂಗ್ರೆಸ್ ಬೆಂಬಲಿತರನ್ನ ಗೆಲ್ಸ್ಕೊಳ್ಳೋಕೆ ಇದು ಕುತಂತ್ರನ ಸರ್?
ಅಷ್ಟೇ, ಇನ್ನೇನಿಲ್ಲ. ಸೋಲಿನ ಭೀತಿಯಿಂದ ಈ ರೀತಿ ಮಾಡಿ ಎದುರಿಸ್ಬೋದು ಅಂತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ನಾವು ಜಗ್ಗೋರಲ್ಲ. ಬಹುತೇಕ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇದಕ್ಕೆ ತಕ್ಕ ಉತ್ತರವನ್ನು ಚುನಾವಣೆಯಲ್ಲಿ ಕೊಡ್ತಾರೆ.
ಈ ತಂತ್ರ ಕಾರ್ಯಕ್ಕೆ ಕುತಂತ್ರ ಮಾಡ್ತಾ ಇರೋ ಉಸ್ತುವಾರಿ ಸಚಿವರು ಯಾರು ಸರ್?
ಉಸ್ತುವಾರಿ ಸಚಿವರೇ ನೇರವಾಗಿ ಇವನು ಯಾವನೋ ಒಬ್ಬನ ಈ ಒಬ್ಬ ಚೇಲನ್ನ, ಬಕೆಟ್ ಹಿಡಿಯೋ ಚೇಲನ್ನ ಈ ಎಲ್ಲ ಜವಾಬ್ದಾರಿ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. Thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.